ಆವತ್ತಿಂದ ಇವತ್ತಿನ ಮೊನ್ನೆ ಬಂದಂತ ಅಹಮದ್ ಅಬ್ದಾಲಿ ಶಾ ಅವರಿಗೆ ಈ ದೇಶದ ಮೇಲೆ ಪಾಶ್ಚಾತ್ಯರು ದಂಡಯಾತ್ರೆಗಳನ್ನ ಮಾಡ್ಕೊಂಡೇ ಬರ್ತಾ ಇದ್ರು. ಬಂಧುಗಳೇ, ಅರ್ಥ ಮಾಡ್ಕೊಳ್ಳಿ, ಈ ದೇಶದಲ್ಲಿ ನಾವು ಕೋಟ್ಯಾಂತರ ಜನ ಇದ್ದೀವಿ. ಇಂಥ ಸಂದರ್ಭದಲ್ಲಿ ಮತ್ತೊಬ್ಬರು ಬಂದು ನಾನೂರು ವರ್ಷಗಳಿಗೆ ನಮ್ಮ ದೇಶವನ್ನ ಪರಿಪಾಲನೆ ಮಾಡಿದ್ರು. ನಾವೆಲ್ಲ ಏನ್ ಮಾಡ್ತಾ ಇದ್ದೀವಿ? ಇಂಗ್ಲೆಂಡ್ ದೇಶ ಎಷ್ಟು ಅಂದ್ರೆ ನಮ್ಮ ನಾಲ್ಕು ಡಿಸ್ಟಿಕ್ ಆಗ್ಬಿಟ್ರೆ ಒಂದು ಇಂಗ್ಲೆಂಡ್ ದೇಶ. ನಮ್ಮ ಕೈಯಲ್ಲಿ ಆಗಿಲ್ಲ. ಯಾಕೆ ಅಂದ್ರೆ ನಮಗೆ ಸಮರ್ಥರಾಗಿರ್ತಕ್ಕಂಥ ನಾಯಕತ್ವದ ಕೊರತೆನಾ, ಇಲ್ಲ ನಮ್ಮ ದೇಶಕ್ಕೆ ಬಲಾಢ್ಯವಾಗಿರ್ತಕ್ಕಂಥ ಶಕ್ತಿ ಇರ್ಲಿಲ್ವಾ ಅನ್ನುವಂಥ ವಿಚಾರಗಳನ್ನ ನಾವು ಅವಲೋಕನ ಮಾಡಬೇಕಾಗ್ತದೆ. ಬಂಧುಗಳೇ, ಸ್ವಾತಂತ್ರ್ಯ ಬಂತು, ಈಗ ಸಂವಿಧಾನವನ್ನೆಲ್ಲ ಕೂಡ ಇನ್ನೇನ ಎರಡೂ ಕೂಡ ಒಟ್ಟೊಟ್ಟಿಗೆ ನಡೀತಾ ಇದ್ದಾವೆ. ಸಂವಿಧಾನ ಕೂಡ ಬರೀಬೇಕು. ಬರೀಬೇಕಂದ್ರೆ ಅಷ್ಟು ಸುಲಭ ಅಲ್ಲ. ಈ ದೇಶದಲ್ಲಿ ವಿಭಿನ್ನವಾಗಿರ್ತಕ್ಕಂಥ ಭಿನ್ನ ಸಂಸ್ಕೃತಿಗಳು, ಭಿನ್ನ ನಾಗರಿಕತೆಗಳು, ಭಿನ್ನ ಪರಂಪರೆಗಳು, ಭಿನ್ನ ಜಾತಿಗಳು, ಭಿನ್ನ ಭಾಷೆಗಳಿದಾವೆ. ಎಲ್ಲರನ್ನೂ ಕೂಡ ಅಡ್ಜಸ್ಟ್ ಮಾಡಿಕೊಂಡು ಸಂವಿಧಾನವನ್ನ ಬರೀಲಿಕ್ಕೆ ಆಗಲ್ಲ. ಇಂಥ ಸಂದರ್ಭದಲ್ಲಿ ಬಾಬಾ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕೂಡ ಪಾತ್ರ ಅಮೋಘವಾಗಿರ್ತಕ್ಕಂಥದ್ದು. ಯಾಕಂದ್ರೆ ಈಗಾಗಲೇ ಆರು ದೇಶಗಳ ಸಂವಿಧಾನವನ್ನ ಬರೆದಂತ ಪ್ರೊಫೆಸರ್ ಜನರವರು ಜನಿ ಅವ್ರನ್ನ ಕೇಳ್ಕೊಂಡಂತ ಸಂದರ್ಭದಲ್ಲಿ ಅವ್ರು ಇಲ್ಲ, ನಿಮ್ಮ ಭಾಷೆ, ನಿಮ್ಮ ದೇಶ, ಎಲ್ಲಾ ದೇಶಗಳು ನಾನು ಬರೀತೀನಿ, ಅಮೆರಿಕದಲ್ಲಿ ನೋಡಿ ಕ್ರಿಶ್ಚಿಯನ್ಸ್ ಇದಾರೆ, ನಾನು ಅಲ್ಲಿ ಬರೀತೀನಿ, ಫ್ರಾನ್ಸ್ ಬೇಕಾದ್ರೆ ಬರೀತೀನಿ, ಸಮಸ್ಯೆ ಇಲ್ಲ, ನಿಮ್ಮ ದೇಶಕ್ಕೆ ನಮ್ಮ ಕೈಯಲ್ಲಿ ಆಗಲ್ಲ ಅಂತ. ಬಾಬಾ ಸಾಹೇಬರಿಗೆ ಯಾಕೆ ಒಂದು ಜವಾಬ್ದಾರಿಯನ್ನ ಕೊಟ್ರು ಅಂದ್ರೆ, ಬಡತನದಲ್ಲಿ, ನೋವಿನಲ್ಲಿ, ಅಸ್ಪೃಶ್ಯತೆಯಲ್ಲಿ, ಹಸಿವಿನಲ್ಲಿ, ಈ ದೇಶದ ರೈತರ ಸಮಸ್ಯೆ, ಈ ದೇಶದ ಕೂಲಿ ಕಾರ್ಮಿಕರ ಸಮಸ್ಯೆ, ಪ್ರತಿಯೊಬ್ಬರ ಸಮಸ್ಯೆಯನ್ನ ಒಬ್ಬ ಆಂಥ್ರೋಪಾಲಜಿಸ್ಟ್ ಆಗಿ, ಮಾನವ ಶಾಸ್ತ್ರಜ್ಞನಾಗಿ ಎಲ್ಲವನ್ನ ಕೂಡ ಬಲ್ಲವನಾಗಿದ್ದ. ಅಂತ ಒಂದು ಸಂದರ್ಭದಲ್ಲಿ ಏನಂತ ಹೇಳಿದ್ರೆ ಅದರ ಅದು ಜವಾಬ್ದಾರಿ ಅವ್ರಿಗೂ ಹೋಯಿತು. ನೋಡಿ, ಇವರಿಗೆ ಸುಮಾರು ಇಪ್ಪತ್ತ್ ಮೂರು ಕಮಿಟಿಗಳಿದ್ವು. ಅದರಲ್ಲಿ ಮೋಸ್ಟ್ ಇಂಪಾರ್ಟೆಂಟ್ ಯಾವುದು ಕಮಿಟಿ ಅಂದ್ರೆ ಡ್ರಾಫ್ಟಿಂಗ್ ಕಮಿಟಿ ಅಂತ. ಅದರಲ್ಲಿ ಕೂಡ ಏಳು ಜನ ಇರ್ತಾರೆ. ಏಳು ಜನರಲ್ಲಿ ಅಷ್ಟು ಸುಲಭ ಅಲ್ಲ, ಅವರೆಲ್ಲರೂ ಕೂಡ ಅಮೋಘವಾಗಿರ್ತಕ್ಕಂಥ ಪಾಂಡಿತ್ಯ ಪಾಂಡಿತ್ಯವನ್ನು ಪಡೆದಂತ ಪಾಮರವರೆಲ್ಲರೂ ಕೂಡ. ಆದ್ರೂ ಇವರೆಲ್ಲರೂ ಕೂಡ ಏಳು ಜನರಲ್ಲಿ ಕೆಲವರೆಲ್ಲ ಸಹಕಾರವನ್ನ ಮಾಡ್ಲೇ ಇಲ್ಲ. ಇವರ ಕೆಲವರು ಇಬ್ರು ಸತ್ಯ ಹೋಗ್ಬಿಟ್ರು, ಇಬ್ರು ಬೇರೆ ದೇಶಕ್ಕೆ ಕೊಟ್ಬಿಟ್ರು, ಇನ್ನಿಬ್ರು ಇನ್ನೆಲ್ಲ ಹೋಗ್ಬಿಟ್ರು. ಆ ಜವಾಬ್ದಾರಿ ಬಾಬಾ ಸಾಹೇಬ್ರ ಮೇಲೆ ಬಿದ್ದು ಮೂರು ವರ್ಷಗಳ ಕಾಲ, ಹದಿನೆಂಟು ಗಂಟೆಗಳ ಕಾಲ ಅವರು ಏನ್ ಮಾಡಿದ್ರು, ಈ ಭಾರತದ ಸಂವಿಧಾನವನ್ನ ಬರೀಲಿಕ್ಕೆ ಪ್ರಾರಂಭ ಮಾಡಿದ್ರು. ಸರಿ, ಯಾವ ತರ ಸಂವಿಧಾನ ನಾಳೆಯಿಂದ? ಏನ್ ಮತ್ತೆ ಗಾಂಧೀಜಿಯವ್ರನ್ನ ಈ ದೇಶದ ಸಾಮ್ರಾಟರನ್ನಾಗಿ ಮಾಡ್ಬೇಕಾ? ನೆಹರೂರವ್ರನ್ನ ಈ ದೇಶದ ಚಕ್ರವರ್ತಿಗಳನ್ನಾಗಿ ಮಾಡ್ಬೇಕಾ? ಈಗಾಗಲೇ ಈ ದೇಶದಲ್ಲಿ ಐನೂರ ಅರವತ್ತೈದು ಅರವತ್ತು ಎರಡು ಸಂಸ್ಥಾನಗಳಿದೆ, ಮತ್ತೆ ರಾಜಪ್ರಭುತ್ವವನ್ನ ಮಾಡೋದಾ? ಬಾಬಾ ಸಾಹೇಬ್ ಯೋಚನೆ ಮಾಡಿದ್ರು, ಈ ದೇಶಕ್ಕೆ ಬೇಕಾಗಿರೋದು ಪ್ರಜಾಸತ್ತಾತ್ಮಕವಾಗಿರ್ತಕ್ಕಂಥ ಸಾರ್ವಭೌಮಾಧಿಕಾರ ಅಂತ. ಎಂತ ಅದ್ಭುತ ನೋಡಿ, ಆ ಪದಗಳಲ್ಲೇ ಇದೆ ಅಮೋಘವಾಗಿರ್ತಕ್ಕಂಥ ಜ್ಞಾನ.
ಅವ್ರು ಹೇಳಿದ್ರು, ಇಲ್ಲಿ ನಮಗೆ ರಾಜರು ಬೇಡ, ಸಾಮ್ರಾಟರು ಬೇಡ, ನಮಗೆ ಪ್ರಭುಗಳು ಬೇಕು. ಆ ಪ್ರಭುಗಳು ಪ್ರಭುಗಳು ಬೇಕು ಅಂದ್ರೆ ನೀವೇ ಆ ಪ್ರಭುಗಳನ್ನ ಆಯ್ಕೆ ಮಾಡ್ಕೋಬೇಕು ಅಂತ ಆಯ್ಕೆ ಮಾಡ್ತಕ್ಕಂಥ ಒಂದು ದೊಡ್ಡ ಪ್ರಜಾಪ್ರಭುತ್ವದ ವ್ಯವಸ್ಥೆಯನ್ನ ಹುಟ್ಟಾಕ್ದವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಬಂಧುಗಳೇ, ಸುಮ್ಮ ಸುಮ್ಮನೆ ಎಲ್ಲ ರಾಜ್ಯಾಂಗ. ಇಲ್ಲಿ ಗುಜ್ಜಾಡ್ ಅಪ್ಪಾರಾವ್ ಹೇಳ್ತಾರೆ, ಆಂಧ್ರದವರು, ದೇಶమంటే మట్టి కాదు, దేశమంటే మనసులోయి, ఒట్టి మాటలు కట్టి పెట్టుపోయి, ಗಟ್ಟಿ ಮೇಲ್ ತಲೆ ಪೆಟ್ಟು ಹೋಯಿ ಅಂತ. ಎತ್ತ ಅದ್ಭುತ ನೋಡಿ, ಮಾತುಗಳು ಹೊಡೆದಂಗೆಲ್ಲ ಸಂವಿಧಾನ ಬರೆಯೋದಂದ್ರೆ. ಮಹಾನುಭಾವರು ಎಪ್ಪತ್ತೈದು ಐವತ್ತು ವರ್ಷ ಎಂಬತ್ತು ವರ್ಷಗಳಿಂದನೇ ಇದ್ರ ಬಗ್ಗೆ ಕೂಲಂಕುಷವಾಗಿ ಅಧ್ಯಯನ ಮಾಡಿದ್ರು. ಇಷ್ಟೆಲ್ಲ ಆಯ್ತು, ಅದು ದೊಡ್ಡ ಪ್ರೋಸೆಸ್ ಆಯ್ತು. ಈಗಾಗಲೇ ಮಕ್ಕಳು ಹೇಳಿದ್ರು, ಸಾವಿರದ ಒಂಬೈನೂರ ನಲವತ್ತೊಂಬತ್ತು ಡಿಸೆಂಬರ್ ನವೆಂಬರ್ ಇಪ್ಪತ್ತಾರನೇ ತಾರೀಕು ನಾವೆಲ್ಲ ಅಂಗೀಕಾರ ಮಾಡ್ಕೊಂಡ್ವಿ. ಅಲ್ಲಿ ಎರಡು ತಿಂಗಳು ಬ್ಯಾಲೆನ್ಸ್ ಆಯ್ತು. ಲಾಹೋರ್ನಲ್ಲಿ ನಮ್ಮ ಸ್ವತಂತ್ರ ಹೋರಾಟಗಾರರೆಲ್ಲರೂ ಕೂಡ ಒಂದು ತೀರ್ಮಾನ ತಗೊಂಡ್ರು, ರೆಸಲ್ಯೂಷನ್ ಮಾಡಿದ್ರು, ನಮ್ಗೆ ಪೂರ್ಣ ಸ್ವರಾಜ್ಯ ಅಂತ. ಆ ಸ್ವರಾಜ್ಯದ ಜ್ಞಾಪಕಾರ್ಥ ಸಾವಿರದ ಒಂಬೈನೂರ ಐವತ್ತು ಜನವರಿ ಇಪ್ಪತ್ತಾರನೇ ತಾರೀಕು ನಮಗೆ ಅದು ಜಾರಿಗೆ ಬರುತ್ತೆ. ಬಂಧುಗಳೇ ನೋಡಿ, ಇವರೆಲ್ಲರೂ ಕೂಡ ವೇದಿಕೆ ಮೇಲೆ ಇದ್ದಾರಲ್ಲ, ರೆಪ್ರೆಸೆಂಟೇಟಿವ್ಸ್, ಅದು ಗ್ರಾಮ ಪಂಚಾಯತ್ ಆಗಿರ್ಬೋದು, ಇನ್ನೊಂದಾಗಿರ್ಬೋದು. ನೋಡಿ, ಒಂದು ಅಮೆಂಡ್ಮೆಂಟ್ ಅನ್ನ ಹೇಳ್ತೀನಿ. ಸಾವಿರದ ಒಂಬೈನೂರ ಐವತ್ತೊಂದರಲ್ಲಿ ಒಂದು ಅಮೆಂಡ್ಮೆಂಟ್ ಮಾಡಿದ್ರು, ಒಂದು ಮೊದಲನೇ ತಿದ್ದುಪಡಿ ಏನಂದ್ರೆ, ಅದಕ್ಕೆ ಕನೆಕ್ಷನ್ ಯಾವ್ದು ಅಂದ್ರೆ ಮುನ್ನೂರ ನಲವತ್ತು ಆರ್ಟಿಕಲ್. ಆ ಆರ್ಟಿಕಲ್ ಏನಾಗುತ್ತೆ, ಏನು ಹೇಳುತ್ತೆ ಅಂದ್ರೆ, ಈ ದೇಶದಲ್ಲಿ ಬಡವರು ಯಾರಿದ್ದಾರೆ, ಈ ದೇಶದಲ್ಲಿ ದೀನದಲಿತರು ಯಾರಿದ್ದಾರೆ, ಈ ದೇಶದಲ್ಲಿ ಅಲ್ಪಸಂಖ್ಯಾತರು ಯಾರಿದ್ದಾರೆ, ಅವ್ರಿಗೆಲ್ಲರೂ ಕೂಡ ಈ ದೇಶದ ಸರ್ವ ರಕ್ಷಣೆಯನ್ನ ಮಾಡ್ಬೇಕು, ಅವರ ವೃತ್ತಿಯನ್ನ ಮಾಡ್ಬೇಕು. ನೋಡಿ, ಆ ಮುನ್ನೂರ ನಲವತ್ತ ನಲವತ್ತಕ್ಕ ಒಂದು ಒಂದನೇ ಅಮೆಂಡ್ಮೆಂಟ್ ಅನ್ನು ಮಾಡುವಂತ ಸಂದರ್ಭದಲ್ಲಿ ಬಾಬಾ ಸಾಹೇಬರಿಗೆ, ನೆಹರು ಅವರಿಗೆ ತುಂಬಾ ಅಲ್ಲಿ ಗಲಾಟೆಗಳು ನಡೀತವೆ. ಬಂಧುಗಳೇ, ಕೇಳಿಸ್ಕೋಬೇಕು, ಮೇಡಮ್ ಅವ್ರು ಇದ್ದಾರೆ, ನಾನು ಸುಳ್ಳು ಅವೆಲ್ಲ ಒಂದು ಚೂರು ಕೂಡ ಮಾತಾಡಂಗಿಲ್ಲ, ಇದು ಸಭೆ, ಮೀಡಿಯಾ ಇದೆ. ಏನಂದ್ರೆ ಇಷ್ಟೇ ಗಲಾಟೆ ನೋಡಿ, ಈ ದೇಶದಲ್ಲಿ ದಲಿತರನ್ನ ಎಷ್ಟು ಶೋಷಣೆ ಮಾಡ್ತಾ ಇದ್ದಾರೋ, ಹೆಣ್ಣು ಮಕ್ಕಳಿಗೂ ಕೂಡ ತಲತಲಾಂತರಗಳಿಂದ ಈ ದೇಶದಲ್ಲಿ ತುಳಿದಾಕಿದ್ದಾರೆ. ಮನುಧರ್ಮ ಶಾಸ್ತ್ರದ ಆಧಾರದ ಮೇಲೆ ಹೆಣ್ಣನ್ನ ಶೋಷಣೆ ಮಾಡ್ತಾ ಇದ್ದಾರೆ, ಸಾಯಿಸ್ತಾ ಇದ್ದಾರೆ. ಈ ಮಣ್ಣು ಹೆಣ್ಣು ಮಕ್ಕಳಿಗೆ ಏನಾದ್ರೂ ಮಾಡ್ಬೇಕು ಈ ಭಾರತ ದೇಶದಲ್ಲಿ ಅನ್ನುವಂಥ ವಿಚಾರ ಬಂದಾಗ ನೆಹರು ಅವರಿಗೆ ಒಂದು ಲೆಟರ್ನ ಬರೀತಾರೆ. ನೋಡಿ, ನನ್ಗೆ ಆರೋಗ್ಯ ಸರಿ ಇಲ್ಲ, ನಾನು ಹೌಸ್ ಬರ್ಲಿಕ್ಕೆ ಆಗ್ತಾ ಇಲ್ಲ, ಸೆಷನ್ ಅಲ್ಲಿ ಪಾರ್ಟಿಸಿಪೇಟ್ ಮಾಡ್ಲಿಕ್ಕೆ ಆಗ್ತಾ ಇಲ್ಲ, ಈ ಹಿಂದೂ ಕೋಡ್ ಬಿಲ್ ನ ಆದಷ್ಟು ಬೇಗ ಇಂಪ್ಲಿಮೆಂಟೇಷನ್ ಮಾಡಿ ಅಂತ. ನೆಹರು ಅವ್ರಿಗೆಲ್ಲ ಒಂದ್ ಕಡೆ ದೂರದೃಷ್ಟಿ ಇದ್ರು ಕೂಡ ಅಲ್ಲಿದ್ದಂತವ್ರು ಮೇಡಮ್ ಇದ್ದಾರೆ, ಸುಳ್ಳು ಹೇಳಂಗಿಲ್ಲ. ಡಾಕ್ಟರ್ ಸರೋಜಿನಿ ನಾಯ್ಡು ಕೂಡ ಬೇಡ, ಹಿಂದೂ ಕೋಡ್ ಬಿಲ್ ತರೋದು ಬೇಡ ಅಂತ ಹೇಳಿದ್ರು. ವಾಲ್ಯೂಮ್ ಭಾಗ ಒಂದು ಸಂಪುಟ ಮೂರಲ್ಲಿ ತುಂಬಾ ಡೀಟೇಲ್ ಆಗಿ ಬರೀತಾರೆ ಬಾಬಾ ಸಾಹೇಬ್ ಅವರು ಈ ವಿಚಾರವನ್ನ. ಹೆಣ್ಣು ಮಕ್ಕಳಿಗೆ ಸ್ವಾತಂತ್ರ್ಯವನ್ನು, ಹೆಣ್ಣು ಮಕ್ಕಳಿಗೆ ಆರ್ಥಿಕ ಮತ್ತು ಸಾಮಾಜಿಕ ಶೈಕ್ಷಣಿಕ ವಿಚಾರದಲ್ಲಿ ವೃದ್ಧಿ ಮಾಡುವಂತ ಸಂದರ್ಭದಲ್ಲಿ ಈ ಮಹಿಳಾ ಮಂಡಳಿ ಒಪ್ಕೊಳ್ಳಿಲ್ಲ. ಹದಿನೈದು ಜನ ಇದ್ರು ಆ ಕಮಿಟಿಯಲ್ಲಿ ಮುನ್ನೂರ ತೊಂಬತ್ತೈದರಲ್ಲಿ.
ಒಪ್ಕೊಳ್ಳಿಲ್ಲ. ಏನಿ ದೇಶದ ದೌರ್ಭಾಗ್ಯಗಳು ಎಲ್ಲ ಆಯ್ತು, ಬಂತು ನಮಗೆ. ಸರಿ, ರೆಪ್ರೆಸೆಂಟೇಟಿವ್ಸ್ ಇದ್ದಾರೆ, ಇವ್ರು ನೋಡಿ ಹೆಂಗ್ ಗೆಲ್ಲಬೇಕು ಅಂತ ಆ ಕಾಕಾ ಕಾಲೇಕರ್ ಒಂದು ಸಮಿತಿಯನ್ನ ಮಾಡಿದ್ರ ಆಯೋಗ ಕೊಡ್ರಿ, ಈ ದೇಶದ ಎಲ್ಲ ಬ್ಯಾಕ್ವರ್ಡ್ ಕಮ್ಯುನಿಟೀಸ್ಗೆ ಅನುಕೂಲ ಆಗ್ಲಿ ಅಂತ. ಆ ಕನೆಕ್ಷನ್ ನೋಡಿ, ಅದು ಸಮ- ಮಂಡಲ್ ಕಮಿಷನ್ ಕೇಳ್ಕೊ ಬಂದು. ಈ ದೇಶದ ದುರದೃಷ್ಟ ಅಂದ್ರೆ ಇದೇ ಮಂಡಲ್ ಕಮಿಷನ್ ತರ್ಲಿಕ್ಕೆ ಮೊರಾರ್ಜಿ ದೇಸಾಯಿ ಬರ್ಬೇಕಾಗಿತ್ತು ಈ ದೇಶಕ್ಕೆ. ಜಯಪ್ರಕಾಶ್ ನಾರಾಯಣ ಅವರೆಲ್ಲ ಸೇರ್ಕೊಂಡು, ರಾಮ್ ಮನೋಹರ್ ಲೋಹಿಯಾ ಎಲ್ಲ ಸೇರ್ಕೊಂಡು, ಅದು ಆಗ್ಲಿಲ್ಲ. ಇದೇ ಕಾನ್ಶಿರಾಮ್ ಸಾಹೇಬರು ಒತ್ತಡವನ್ನ ತಂದ್ರು ವಿ ಪಿ ಸಿಂಗ್ ಮೇಲೆ, ನೀವೇನಾದ್ರೂ ಈ ಮಂಡಲ್ ಕಮಿಷನ್ ತಂದಿಲ್ಲ ಅಂದ್ರೆ ನೀವು ಕುರ್ಚಿ ಖಾಲಿ ಮಾಡ್ಬೇಕನ್ನುವಂತ ವಿಚಾರವನ್ನ ಮಾಡಿದಂತ ಸಂದರ್ಭದಲ್ಲಿ ಭಯ ಪಟ್ಟು ಇದೇ ವಿ ಪಿ ಸಿಂಗ್ ಅವರು ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಮಂಡಲ್ ಕಮಿಷನ್ ಮತ್ತು ಅಯೋಧ್ಯೆ ವಿಚಾರದಲ್ಲಿ ರಿಸೈನ್ ಮಾಡಿ ಇದನ್ನು ಇಂಪ್ಲಿಮೆಂಟೇಷನ್ ಮಾಡ್ಬಿಟ್ಟು ಹೋಗ್ಬಿಟ್ರು. ಬಂಧುಗಳೇ, ಇಲ್ಲಿ ಒಂದು ವಿಷಯವನ್ನ ಗಮನಿಸಬೇಕು. ಈ ದೇಶದ ದುರದೃಷ್ಟ ಅಂದ್ರೆ ಈ ಮಂಡಲ್ ಕಮಿಷನ್ ಬರ್ಬೇಕಂದ್ರೆ ಪಾಪ ಈ ಶೆಡ್ಯೂಲ್ ಕಾಸ್ಟ್ ಅವರು ಹೋರಾಟ ಮಾಡಿದ್ರೆ, ಇದೇ ಯಾರು ಇವತ್ತು ಸವಲತ್ತು ಪಡಿತಾ ಇದಾರೆ ಇವರು ಸ್ಟ್ರೈಕ್ ಮಾಡಿ ನಮ್ಗೆ ಬೇಡ, ಅದು ಎಸ್ ಸಿ ಎಸ್ ಟಿ ಅಂತ ಹೇಳಿ ಧರಣಿ ಮಾಡಿ ಸುಮಾರು ಇನ್ನೂರ ಐವತ್ತಕ್ಕೆ ಮೇಲೆ ಪಟ್ಟು ಸುಸೈಡ್ ಮಾಡ್ಕೊಂಡು ಸತ್ತೋಗ್ಬಿಟ್ರು. ಅದು ನಮ್ಗೆ ಇಂಗ್ಲಿಷ್ ಬರೆಯೋದು ಓದೋದು ಬರ್ತಾ ಇರ್ಲಿಲ್ಲ ತೊಂಬತ್ತೊಂದರಲ್ಲಿ. ಎಲ್ಲ ಕನ್ನಡ ಟ್ರಾನ್ಸ್ಲೇಟ್ ಮಾಡಿ ನೋಡಿದ್ರೆ ಈ ಎಸ್ ಸಿ ಎಸ್ ಟಿಗಳು ಹೋರಾಟ ಮಾಡ್ತಾ ಇರೋದು ಇವ್ರಿಗೋಸ್ಕರ, ಇವ್ರು ಸಾಯ್ತಾ ಇರೋದು ಇವ್ರಿಗೋಸ್ಕರನೇ, ಗೊತ್ತಾಗ್ತಾ ಇಲ್ಲ. ಅದೇ ಇವಾಗ ಬಂದ್ಬಿಟ್ಟಿದಿಲ್ಲ ಏನೇನೋ, ಅದು ಹೇಳೋದು ಬೇಡ. ಆ ತರ ಎಲ್ಲೋ ಲೋಕದಲ್ಲಿ ಇದಾರೆ, ಗೊತ್ತೇ ಆಗ್ತಾ ಇಲ್ಲ. ಮಂಡಲ ಕಮಿಷನ್, ಆ ಮಂಡಲ ಕಮಿಷನ್ನೇ ಇವರೆಲ್ಲ ನಮ್ಮ ವಿಜಯ್ ಕುಮಾರ್ ಆಗಿರ್ಬೋದು, B C M B, B C M A ನಮ್ಮ ಸಿಸ್ಟರ್ ಅಲ್ಲಿ ಇದ್ದಾರೆ. ಇವರೆಲ್ಲ ಇವತ್ತು ಎಂಜಾಯ್ ಮಾಡ್ತಾ ಇರೋದು ಯಾರು ಅಂದ್ರೆ ಅವತ್ ಬಾಬಾ ಸಾಹೇಬರು ಕಾಕಾ ಕಲ್ಸ ಕಾಕಾ ಕಾಲೇಕರ್ ಸಮಿತಿಯನ್ನ ಮಾಡುವಂತ ಸಂದರ್ಭದಲ್ಲಿ ಮಾಡೋದಂತ ಪ್ರಸ್ತಾವನೆ. ಇದೇ ಕಾನ್ಶಿರಾಮ್ ಸಾಹೇಬರು ಅವ್ರಿಗಾಗದಂತ ಧಮಕಿ ಎಲ್ಲ. ಈಗ ಏನಾಗಿದೆ ಅಂದ್ರೆ ಈ ಪಾಪ ಎಸ್ ಸಿ ಎಸ್ ಟಿಗಳು ಯಾರು ಇಲ್ಲ, ಈ ಮೂವತ್ಮೂರು ಕೋಟಿ ದೇವತೆಗಳೆಲ್ಲ ನಮ್ಮನ್ನು ಕಾಪಾಡ್ದವ್ರು ಇವರೊಬ್ಬರೇ ಅಂತೇಳಿ ಇವ್ರನ್ನ ಮಕ್ ನಮಸ್ಕಾರ ಮಾಡಕ್ ಹೋದ್ರೆ ಈ ಅಂಬೇಡ್ಕರ್ ಇವರಿಗೆ ರಿಜಿಸ್ಟ್ರೇಷನ್ ಮಾಡ್ಬಿಟ್ಟಿದ್ದಾರೆ. ಇವರೆಲ್ಲ ಮೈಂಡ್ ಸೆಟ್ಟಿಂಗ್ಸ್ ಏನಾಗ್ಬಿಟ್ಟಿದೆ ಈ ದೇಶದಲ್ಲಿ ಅಂದ್ರೆ ಅಂಬೇಡ್ಕರ್ ಇರೋದು ಇಂಥ ಒಂದು ಸೆಕ್ಷನ್ ಆಫ್ ಪೀಪಲ್ ಇವರಿಗೆ, ಏ ಬಿಡ್ರಿ ಅವರು ಅಂಬೇಡ್ಕರ್ ನಮ್ಗಲ್ಲ ಅಂತ. ಏನು ದೌರ್ಭಾಗ್ಯ ಈ ದೇಶದಲ್ಲಿ ಬಂಧುಗಳೇ. S C, S T, O B C, minority, ಇವತ್ತು E W S, economically weaker section, ಏನು ಅವರಿಗೆ ಹತ್ತು ಪರ್ಸೆಂಟ್ ಮೊನ್ನೆ ಕೊಟ್ಬಿಟ್ರು. ನಮ್ಮ ಮೆಕ್ಯಾನಿಕ್ ಶ್ರೀನಿವಾಸನು ವಿಜಯ್ ಕುಮಾರ್ ಹೇಳ್ತಾ ಇದ್ರು, ಆ ಹತ್ತು ಕೊಟ್ಬಿಟ್ರು. ಅವ್ರಿಗೂ ರಿಸರ್ವೇಶನ್ ಇದೆ, ನಮಗೂ ರಿಸರ್ವೇಶನ್ ಇದೆ, ನಿಮಗೂ ಇದೆ, ನಿಮಗೂ ಇದೆ, ನಿಮಗೂ ಇದೆ, ನಿಮಗೂ ಇದೆ. ಲಾಸ್ಟ್ ಕನ್ಕ್ಲೂಡ್ ಮಾಡ್ತೀನಿ, ಇನ್ನು ಮಾತಾಡೋರಿದ್ದಾರೆ. ಬಂಧುಗಳೇ, ಸಂವಿಧಾನ ನಾಳೆ ಬೆಳಗ್ಗೆ ನಮಗೆ ಏನಾದ್ರೂ ಇಲ್ಲ ಅಂದ್ರೆ ನನ್ನನ್ನಂತೂ ಈ ಆವಣಿ ಕೂಡ ದಾಟಕ್ ಬಿಡಲ್ಲ, ಅಲ್ಲೇ ಮುಗಿಸಾಕ್ಬಿಡ್ತಾರೆ ನನ್ನನ್ನ, ನಿಮ್ಮನ್ನು ಅಷ್ಟೇ. ಈ ಸಂವಿಧಾನದಲ್ಲಿ ಅಷ್ಟು ಒಂದು ವಿಷಯಗಳನ್ನ ಕೊಟ್ಟಿದ್ದಾರೆ. ಈ ಸಂವಿಧಾನ ಹೆಂಗೆ ಅಂದ್ರೆ ರೂಲ್ ಆಫ್ ಲಾ ಅಂತ. ನೋಡಿ, ಎಷ್ಟು ಚೆನ್ನಾಗಿದೆ ರೂಲ್ ಆಫ್ ಲಾ. ಇದು ಜಂಗಲ್ ಅಲ್ಲ. ಜಂಗಲ್ ಅಂದ್ರೆ ಏನು? ಕಾಡಿನಲ್ಲಿ ಏನಿರುತ್ತೆ? ಸಿಂಹ ದೊಡ್ಡ ಮನುಷ್ಯ ಅಲ್ಲಿ, ಆನೆಯಲ್ಲಿ ದೊಡ್ಡ ಮನುಷ್ಯರು, ಚಿರತೆಯಲ್ಲಿ ದೊಡ್ಡ ಮನುಷ್ಯರು, ಹುಲಿಯಲ್ಲಿ ದೊಡ್ಡ ಮನುಷ್ಯರು, ನಮ್ಮಂತವ್ರ ಪರಿಸ್ಥಿತಿಗಳು ಏನಾಗ್ಬೇಕು? ಅದಕ್ಕೆ ಜಂಗಲ್ಲ ಅಂತ ಕರೀತಾರೆ. ಅದು ಬೇಡ ಅಂತೇಳಿ ರೂಲ್ ಆಫ್ ಲಾ ಅನ್ನ ತಂದಿರುವುದೇ ಈ ಭಾರತ ದೇಶದ ಸಂವಿಧಾನ ಅಂತ ಹೇಳ್ತಾ, ಇದು ಮಹಾಯಾಗ, ಇದು ದೀರ್ಘ ಪ್ರಯಾಣ. ಬಂಧುಗಳೇ, ನಾನು ಜಾಸ್ತಿ ಮಾತಾಡಿದ್ದೀನಿ ಇದು, ಯಾಕಂದ್ರೆ ಓದ್ತಾ ಹೇಳ್ತಾ ಹೇಳ್ತಾ ಜಾಸ್ತಿ ಹೇಳ್ಬೇಕಾಗ್ತದೆ. ಮಹಾನುಭಾವರು ಇಲ್ಲ, ಎಲ್ಲರೂ ಇದ್ದಾರೆ, ನೀವೆಲ್ಲರೂ ಕೂಡ ಇನ್ನೂ ಮಾತಾಡೋರು ಇದ್ದೀರಾ, ಮಾತಾಡಿ ನನಗೆ ಅವಕಾಶ ಮಾಡಿಕೊಟ್ಟಂತ ವಿಶೇಷವಾಗಿ ಸಮಾಜ ಕಲ್ಯಾಣ ಇಲಾಖೆ, ನಮ್ಮ ತಾಲೂಕು ಆಡಳಿತ ಮಂಡಳಿ, ನಮ್ಮ ಎಲ್ಲ ಮಿತ್ರರು, ವಿಜಯ್ ಕುಮಾರ್, ನಮ್ಮ ವಿಜಿನ್ ಜಾಸ್ತಿ ಆಯ್ತು ದಿನ ಆಯ್ತು ನಾನು ನೋಡಿ, ಎಲ್ಲ ನೋಡಿ, ನಿಮ್ಮನ್ನು ನೋಡಿ ನಂಗೆ ಬಹಳ ಸಂತೋಷ ಆಗ್ತಾ ಇದೆ. ಮೇಡಮ್, ನಿಜವಾಗ್ಲೂ ಕೂಡ ಈ ಸರ್ಕಾರಗಳು, ತಾವೆಲ್ಲರೂ ಕೂಡ ಸರ್ಕಾರದ ಒಂದು ಭಾಗ. ಇವತ್ತು ರಾಜ್ಯಾಂಗದ ಬಗ್ಗೆ ಪ್ರತಿ ಊರಿನಲ್ಲಿ ಕೂಡ ಚರ್ಚೆ ಮಾಡ್ಲಿಕ್ಕೆ ಪ್ರಾರಂಭ ಮಾಡ್ತಾ ಇದ್ದಾರೆ. ಮುಂದೆ ಬರುವಂತ ದಿನಗಳಲ್ಲಿ ಬಂಧುಗಳೇ, ಇದರಲ್ಲಿ ಎಸ್ ಸಿ ನನಗೆ ಜಾತಿ ಇಲ್ಲ, ನಾನು ಅದನ್ನ ಬಿಟ್ಬಿಟ್ಟು ಸುಮಾರು ದಿವಸ ಐತೆ, ಎರಡ್ ಸಾವಿರದ ಒಂದರಲ್ಲೇ ಜಾತಿ ಇಲ್ಲ ನನಗೆ, ಓನ್ಲಿ ನೀತಿ. ಆಮೇಲೆ ಇದು ಯಾಕೆ ಹೇಳಿದಂದ್ರೆ, ನಾನೇನು ಪಾಠ ಮಾಡ್ತೀನೋ ಕಾಲೇಜಿನಲ್ಲಿ ಸೇಮ್ ನಡ್ಕೊಳ್ಳುವಂತ ವ್ಯಕ್ತಿ ಮುಳಬಾಗಲ್ ತಾಲೂಕೆಲ್ಲ ಇದ್ರೆ ಅದು ನಾನೇ. ನನ್ನ ಮಗಳಿಗೆ ಹೇಳಿದೆ ನಾನು, ನನ್ನ ಅಳಿನಿಗೆ, ನೋಡಪ್ಪ ನಾನು ಒಂದು ತಾಳಿ ಗಿಳಿ ಹೆಂಗಿರ್ಬೇಕಂದ್ರೆ ಅಶೋಕನ ಚಕ್ರ ನೋಡಿ ಅಲ್ಲಿದೆ, ಆ ತರ ತಾಳಿ ಮಾಡಿಸ್ತೀನಿ ಅಂದ್ರೆ ಪಾಪ ನನ್ನ ಅಳಿಯ ಅವರು ಸರ್ಜನ್ ಇಂಗ್ಲೆಂಡ್ ನಲ್ಲಿ ಓದಿರು, ಅವ್ರಿಗೇನ್ ಗೊತ್ತಾಗಲ್ಲ ಬಿಡಿ ಇಂಡಿಯನ್ ಸಿಸ್ಟಮ್. ಅವರು ಅಂಕಲ್ ನಿಮ್ಗೆ ಏನ್ చెప్తే ಅದೇ ಅಂದ್ರು. ನಾನು ಹಾಕ್ಬಿಟ್ಟೆ ನೋಡಿ, ಆ ಕಾನ್ಸ್ಟಿಟ್ಯೂಷನ್ ಅಂಬೇಡ್ಕರ್ ಫೋಟೋ ಹಾಕೊಳ್ಳಕ್ ಭಯ ಪಡ್ತಾರೆ ಎಸ್ ಸಿ ಎಸ್ ಟಿಗಳು. ನನ್ನ ಮಗಳಿಗೆ ಲಗ್ನ ಪತ್ರೆಯಲ್ಲಿ ಹಾಕಿದ್ದೆ ಅಂಬೇಡ್ಕರ್, ಅದ್ ಹಾಕಿದ್ದೆ, ಅವೆಲ್ಲ ಕೂಡ ಹಾಕಿದ್ದೆ ನಾನು. ವಾದ ಪಾರ್ಲಿಮೆಂಟ್ ಅದೆಲ್ಲ ಹೇಳ್ದೆ. ಏ ನಡಿ, ನಾನು ಹೇಳ್ದೆ ಇವತ್ತೇನಾದ್ರೂ ಗಂಜಿ ಕುಡಿತಾ ಇದ್ದೀವಿ ಈ ಭೂಮಿ ಮೇಲೆ, ನಾನು ಇಷ್ಟು ಮಾತಾಡ್ತಾ ಇದ್ದೀನಿ ಅಂದ್ರೆ because of the constitution, behind that Baba Saheb Ambedkar ಅಷ್ಟೇ ಅಂತ ನಾನು ಹೇಳಿದೆ. ಬಂಧುಗಳೇ, ನಮ್ಮ ವಿಜಯಕುಮಾರ್ ಗೊತ್ತು ನನಗೆ ಇರ್ಲಿ, ಅದೆಲ್ಲ ಹೇಳ್ದೆ. ಇಷ್ಟೆಲ್ಲ ಆದ್ಮೇಲೆ ಅಮ್ಮ ಮೇಡಮ್ ತಾಳಿ ಕಟ್ಟಬೇಕು ಅಂದ್ರು. ನಮ್ಮ ಮನೇಲಿ ಅಳ್ತಾರ ಗೊಳೋ ಅಂತ, ಅಯ್ಯೋ ರಾವ್ ಕಾಲ್ಮಲ ಕಟ್ಟಿಸ್ತಾ ಉಂಡವೇ ಬೊಟ್ಟು ಮನ ಬಿಡ್ಡೆಟ್ಲಾ ಅಂತ. ನೇನ್ చెప్పింది నువ్వు దావల పోయేవాళ్ళు ಶಾಸ್ತ್ರ ಕೇಳಕ್ ಹೋಗ್ತಾರೆ. ಏನು ದುರದೃಷ್ಟ ನೋಡಿ. ನಾನು ಹೇಳಿದೆ ಕಟ್ಟೋಯ್ದನ ನಾನು ಇದ್ದೀನಿ, ನಾನು ನಿನಗೆ ನಾನು ನನಗೆ ಅರ್ಧಾಂಗಿ, ನಾನು ನೀನು ನನಗೆ ನೀನು ಏನ್ ಬೇಕಾದ್ರೂ ಕೂಡ ಮಾಡುವಂತ ವ್ಯಕ್ತಿ, ಬೇರೆ ಗಂಡಸರ್ತಲ್ಲ ನಾನು, ನನ್ನ ಮಾತು ಕೇಳು ಅಂತೇಳಿ. ನಾವ್ ಈ ದೇಶ ನಾನೇನು ಪಾಠ ಮಾಡ್ತೀನಿ ಕಾಲೇಜಲ್ಲಿ ಅದಂತ ಆ ತರ ನಡ್ಕೊಂಡು ಬಂದಂತ ವ್ಯಕ್ತಿ ಅಂತ ಹೇಳ್ತಾ, ಆಣಿ ಯಾಕೆಂದ್ರೆ ತುಂಬಾ ನನಗೆ ನಂಟಿರುವಂತ ಜಾಗ ಅಂತೇಳಿ ನನ್ನ ಪರ್ಸನಲ್ ವಿಷಯಗಳು ಕೂಡ ಸ್ವಲ್ಪ ಹೇಳ್ದೆ. ಅದಕ್ಕೆ ಮೇಡಮ್ನವರು ಸಾಕಿದ್ದಾರೆ, ನಮ್ಮ ಇ ಒ ಸಾಹೇಬ್ರಿದ್ದಾರೆ, ನಮ್ಮ ಬ್ರದರ್ ಅವರಿದ್ದಾರೆ, ನಮ್ಮ ವೆಂಕಟಗಿರಪ್ಪನವರು ಇವರೆಲ್ಲರೂ ಕೂಡ ಇದ್ದಾರೆ, ನಮ್ಮ ಕಿಶನ್ ಅವರಿದ್ದಾರೆ. ಎಲ್ರಿಗೂ ಸಮಸ್ತ ಹಿರಿಯರಿಗೆ ಎಲ್ಲರೂ ಕೂಡ ವಂದಿಸಿ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ತಮ್ಮೆಲ್ಲರಿಗೂ ಕೂಡ ನಮಸ್ಕಾರ. ಜೈ ಭೀಮ್, ಜೈ ಸಂವಿಧಾನ.